ಕೃಷ್ಣ ಎರಡು ನದಿಗಳ ಪ್ರವಾಹ ಹೆಚ್ಚಿನ ಮಟ್ಟದಲ್ಲಿ ಬರ್ತಾ ಇದೆ ಅದರ ಜೊತೆಗೆ ಮಲಪ್ರಭಾ ಪ್ರವಾಹ ಬರ್ತಾ ಇದೆ ಅಷ್ಟೊಂದೇನೋ ಅಪಾಯಕಾರಿ ರೀತಿಯಲ್ಲಿ ಮಲಪ್ರಭಾ ಇಲ್ಲ ಘಟಪ್ರಭಾ ನದಿಗೆ ಐವತ್ಮೂರು ಕ್ಯೂಸೆಕ್ಸ್ ನೀರಿಕ್ಕಿಂತಲೂ ಐವತ್ಮೂರು ಸಾವಿರ ಕಿಶೆಕ್ಸ್ ನೀರಿಗಿಂತ ಹೆಚ್ಚಿನ ನೀರು ಬರೋದ್ರಿಂದ ಘಟಪ್ರಭಾ ನದಿ ದಂಡೆಯಲ್ಲಿರ್ತಕ್ಕಂತಹ ಮಿರ್ಚಿ ಮಳಲಿ ಚೆನ್ನಾಳ್ ನಂದಗಾಂವ್ ಹೀಗೆ ಎಲ್ಲ ನದಿಯ ಪಾತ್ರದಲ್ಲಿರ್ತಕ್ಕಂಥ ದಂಡೆಯಲ್ಲಿರ್ತಕ್ಕಂಥ ಜನರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯಮಾಡಿ ಜನ ಜಾನುವಾರುಗಳನ್ನ ತಾವು ನದಿ ದಂಡೆಯಿಂದ ಮೇಲ್ಭಾಗಕ್ಕೆ ತಾವು ತರಬೇಕು ಅಧಿಕಾರಿಗಳ ಜೊತೆ ತಾವು ಸಹಕಾರ ಮಾಡಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಯಾವುದೇ ರೀತಿಯಲ್ಲಿ ಪ್ರವಾಹ ಹೆಚ್ಚಾದಾಗ ಸಂಕಷ್ಟಕ್ಕೀಡಾಗದೆ ಇವತ್ತಿನ ಸ್ಥಿತಿಗತಿಯನ್ನು ಅರಿತುಕೊಂಡು ತಾವು ಹೆಚ್ಚಿನ ರೀತಿಯಲ್ಲಿ ಏನು ಸಹಕಾರ ಸಹಾಯ ಸಹಕಾರ ಸರ್ಕಾರದಿಂದ ಬೇಕು ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ ನಮ್ಮ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಅಸಿಸ್ಟೆಂಟ್ ಕಮಿಷನರ್ ತಾಲೂಕಿನ ತಹಶೀಲ್ದಾರ್ ಎಲ್ಲರೂ ತಮಗೆ ಸಹಕರಿಸ್ತಾರೆ ನಾನು ಮತ್ತೊಮ್ಮೆ ವಿನಂತಿ ಮಾಡಿಕೊಡ್ತಾ ಇದ್ದೀನಿ ಕೃಷ್ಣ ಘಟಪ್ರಭ ಮಲಪ್ರಭಾ ದಂಡಲ್ಲಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ನನ್ನೆಲ್ಲ ಆ ದಡದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡಿಕೊಡ್ತಿದ್ದೀನಿ ತಾವು ದಯಮಾಡಿ ನದಿ ದಂಡೆಯಲ್ಲಿರಲಾರದೆ ಮೇಲ್ಭಾಗದಲ್ಲಿರ್ತಕ್ಕಂಥ ಏನು ಶಾಲೆ ಕಾಲೇಜ್ಗಳಿದಾವೆ ಅಲ್ಲಿ ತಾವು ತಂಗಬೇಕು ಹಾಗೆ ಅಂತಕ್ಕಂಥ ವಿನಯಪೂರ್ವಕ ವಿನಂತಿ ನಾಳೆ ಗಂಜಿ ಕೇಂದ್ರಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇನೆ ತಾವು ಸಹಕಾರ ಮಾಡಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತೀನಿ ಈ ಪ್ರವಾಹವನ್ನು ಎದುರಿಸಲಿಕ್ಕೆ ತಾವು ಸನ್ನದ್ರ ಆಗಬೇಕು ತಾವು ಆ ನದಿ ಪಾತ್ರದಿಂದ ಹೊರಗಡೆ ಬರಬೇಕು ಹಾಗೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ